ಪೊಲೀಸ್ ಅಂತಕ್ಕಂಥದ್ದು ರಕ್ಷಣೆಗೋಸ್ಕರ ಇರ್ತಕ್ಕಂಥದ್ದು, ಯಾರ ಮೇಲೆ ದೌರ್ಜನ್ಯ ಇರ್ತಕ್ಕಂಥದ್ದಲ್ಲ, ಯಾರನ್ನು ಮೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಇರ್ತಕ್ಕಂಥದ್ದು ಪೊಲೀಸ್ ಇಲಾಖೆ ಅಲ್ಲ. ಮತ್ತೆ ಇನ್ನೊಂದು ಘಟನೆಯನ್ನು ಕೂಡ ನಾನು ಕೇಳಿ ಬಹಳಷ್ಟು ಮಾನಸಿಕವಾಗಿ ನೊಂದೆ ನಾನು. ಕಳೆದ ಹದಿನೈದು ದಿನಗಳ ಹಿಂದೆ ಮಾಧ್ಯಮದಲ್ಲೂ ಕೂಡ ಬಂದಿತ್ತು, ಕೌಲಂದೆ ಠಾಣೆಯಲ್ಲಿ ವಿಶ್ವವೇ ಮೆಚ್ಚುವಂತ ಸಂವಿಧಾನ ಬರೆದಿರ್ತಕ್ಕಂಥ ಸಂವಿಧಾನದ ಪೀಠಿಕೆಯನ್ನ ಎಲ್ಲಾ ರಾಜ್ಯ ಕಚೇರಿಗಳಲ್ಲಿ, ಠಾಣೆಗಳಲ್ಲಿ, ಶಾಲೆಗಳಲ್ಲಿ ಆ ಒಂದು ಅಳವಡಿಕೆಯನ್ನ ಅಳ ಅಳವಡಿಸಬೇಕು ಅಂತೇಳಿ ಸಂವಿಧಾನ ಪೀಠಿಕೆಯನ್ನ ಈಗಾಗಲೇ ರಾಜ್ಯ ಸರ್ಕಾರ ಒಂದು ವರ್ಷಗಳ ಸಮಯವನ್ನು ಕೂಡ ಇವತ್ತು ಕಳೀತಾ ಇದೆ. ಅಂತ್ಯದಲ್ಲೂ ಕೂಡ ಸಂವಿಧಾನ ಪೀಠಿಕೆಯನ್ನ ಅಳವಡಿಸದೆ ಮತ್ತೆ ಅದಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು, ಅದು ಯಾರ ವ್ಯಕ್ತಿ ಇರಬಹುದು, ಯಾವುದೇ ಪೊಲೀಸ್ ದೊಡ್ಡ ಅಧಿಕಾರಿ ಇರಬಹುದು, ಸಾಮಾನ್ಯ ಪಿ ಸಿ ಇರಬಹುದು, ನಿಮಗೆ ಮನುಷ್ಯತ್ವ ಇರಬೇಕಾಗಿರ್ತಕ್ಕಂಥದ್ದು. ಯಾವ ಸಂವಿಧಾನದ ಪೀಠಿಕೆಯಿಂದ ನೀವು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಮೂಲಕ ನಿಮಗೆ ಒಂದು ರಕ್ಷಣೆಯನ್ನ ನೀಡಿದೆ ಮತ್ತು ಉದ್ಯೋಗವನ್ನು ಕೊಟ್ಟಿದೆ, ಆ ಒಂದು ಪರಿಕಲ್ಪನೆಯನ್ನು ಕೂಡ ನಿಮ್ಗಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕು. ಯಾವ ಮುಕ್ಕೋಟಿ ದೇವರುಗಳಿಂದನೂ ಕೂಡ ನಿಮಗೆ ಉದ್ಯೋಗ ಸಿಕ್ಕಿರ್ತಕ್ಕಂಥದ್ದಲ್ಲ, ವಿದ್ಯೆ ಸಿಕ್ಕಿರ್ತಕ್ಕಂಥದ್ದಲ್ಲ. ನಿಮ್ಮ ವೈಯಕ್ತಿಕವಾದಂಥ ವಿಚಾರ ಇದ್ರೆ ನಿಮ್ಮ ನಾಲ್ಕು ಗೋಡೆ ಮಧ್ಯದಲ್ಲಿ ನಿಮ್ಮ ಧರ್ಮ, ಆಚಾರ, ವಿಚಾರ ಎಲ್ಲವನ್ನು ಕೂಡ ಹೊರಗಡೆ ಇಟ್ಕೋಬೇಕು ಹೊರತು ಒಳಗಡೆ ಸರ್ವ ಧರ್ಮವನ್ನು ಪ್ರೀತಿಸಬೇಕು, ಸರ್ವ ಜನಾಂಗವನ್ನು ಪ್ರೀತಿಸಬೇಕು, ಸರ್ವರನ್ನು ಕೂಡ ಗೌರವಿಸ್ತಕ್ಕಂಥದ್ದು ಠಾಣೆಯ ಉದ್ದೇಶವಾಗಿರ್ತದೆ, ಕಚೇರಿಗಳ ಉದ್ದೇಶವಾಗಿರ್ತದೆ. ಇದನ್ನೆಲ್ಲವನ್ನು ಕೂಡ ಮೈಮರೆತು ನೀವು ನೀವು ಇಷ್ಟ ಬಂದಂಗೆ ನಡ್ಕೊಳ್ಳಿಕ್ಕೆ ಇದು ನಿಮ್ಮ ಮನೆಯಲ್ಲ. ನೀವು ಸರ್ಕಾರ ನೇಮಿಸಿರ್ತಕ್ಕಂಥ ನೌಕರರೇ ಹೊರತು ನೀವು ಯಾರು ಕೂಡ ನಮ್ಗೆ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥ ದಿವಾನ್ರಲ್ಲ. ನೀವು ಯಾರು ಕೂಡ ನಮ್ಗೆ ದಿವಾನ್ರಲ್ಲ. ಇದು ರಾಜಪ್ರಭುತ್ವವಲ್ಲ, ಇದು ಪ್ರಜಾಪ್ರಭುತ್ವ. ಇಲ್ಲಿ ಶಾಂತಿ ಸಮನ್ಯತೆಯನ್ನು ಕಾಪಾಡ್ತಕ್ಕಂಥದ್ದು ನಿಮ್ಮೆಲ್ಲರ ಕರ್ತವ್ಯ. ಅದು ಜಿಲ್ಲಾ ಅಧಿಕಾರಿ ಇರ್ಬೋದು, ತಾಲೂಕು ದಂಡ.